ಈ ಜಾಗದ ಬಗ್ಗೆ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ, ಅಂಥ ಪುಣ್ಯ ಸ್ಥಳ ಇದು. ಫಾರ್ the first time ಈ ಒಂದು ಜಾಗಕ್ಕೆ ನಾನು ಬಂದಿತ್ತು, ಸಖತ್ ಖುಷಿ ಆಯಿತು. ಏನಂದರೆ ಇದು ಸಾಕ್ಷಾತ್ ಭಗವಂತ ಶ್ರೀರಾಮ ವನವಾಸದಲ್ಲಿದ್ದಾಗ ಈ ಒಂದು ಜಾಗಕ್ಕೆ ಒಂದು ದಿನ ಇಲ್ಲಿ ವಿಶ್ರಾಂತಿಗೋಸ್ಕರ ಬಂದಿದ್ರಂತೆ. ಅಂಥ ಪುಣ್ಯ ಸ್ಥಳ ಇದು. ಆಮೇಲೆ ಇಲ್ಲಿ ಒಂದು ಹಿಸ್ಟೋರಿಕಲ್ ಆದ ಒಂದು ಕತೆ ಇದೆ. ಏನಂತಂದರೆ ಇಲ್ಲಿ ಸುಮಾರು ಅವಾಗ ಸಾವಿರಾರು ವರ್ಷದ ಹಿಂದೆ ಇಲ್ಲೊಂದಷ್ಟು ರಾಜರುಗಳು ಈ ಒಂದು ಇಲ್ಲಿ ಏನು ಹೇಳ್ತಾರೆ ಯುದ್ಧಗಳು ಇವೆಲ್ಲ ಮಾಡಿದ್ದಾರೆ. ಅದ್ರ ಪುರಾವೆ ಏನು ಅಂತಂದರೆ ದೇವಸ್ಥಾನ ಮುಂಭಾಗ ಇರೋಂಥ ಒಂದು ಒಂದು ಶಿಲೆಗಳು, ಆಮೇಲೆ ಇಲ್ಲಿ ಒಂದು ಪುರಾತನ ಶಿಲೆಗಳು ಅಂದರೆ ಗಣೇಶ, ಆಂಜನೇಯ ಸ್ವಾಮಿ, ಆಮೇಲೆ ಇದು ಶಿವ, ಪಾರ್ವತಿ ದೇವರು ಎಲ್ಲ ಇದೆ. ಸೊ ನೋಡೋಣ, ಈ ಪುಣ್ಯ ಸ್ಥಳಕ್ಕೆ ನನಗಂತೂ ಬಂದಿದ್ದಕ್ಕಂತೂ ಸಖತ್ ಖುಷಿ ಆಯಿತು. ಸೊ ಈ ಜಾಗದ ಬಗ್ಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡೋಣ. ಅಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಒಂದು ಪುಣ್ಯಸ್ಥಳ, ಸ್ವರ್ಗದ ಥರ ಇದೆ ಇದು. ಒಂದು ಒಳ್ಳೆ ನಿಷ್ಕಲ್ಮಶವಾದ ಒಂದು ಜಾಗ ಇದು. ಇಲ್ಲಿ ಲಕ್ಷ್ಮಣದಾಸರು ಅಂತ ಒಬ್ಬರು ಇವರು ಇದ್ದರು. ಅವರು ಇಲ್ಲೆಲ್ಲ ಶ್ರೀರಾಮನ ಒಂದು ಅವರು ನೋಡ್ತಾ ಇದ್ರಂತೆ, ಅಂದರೆ ಧ್ಯಾನ ಮಾಡಿಕೊಂಡು ಅವ್ರಿಗೆ ಕಾಣೋರಂತೆ. ಆ ಒಂದು ಕತೆ ಇದೆ ಇಲ್ಲಿ ನೋಡಿ. ಇದೇ ಗಣೇಶ ಪುರಾತನ ಶಿಲೆ, ಇಲ್ಲಿ ಶಿವಂದು ಪುರಾತನ ಶಿಲೆ ಇದೆ. ಇದ್ರೊಳಗಡೆ ಪಾರ್ವತಿ ದೇವರಿದೆ. ನಿಮಗೆ ಆ ಫೋಟೋ ಮುಂದೆ ಇವಾಗ ಬರುತ್ತೆ ನೋಡಿ, ಇದೆ ಅದು ನೋಡಿ. ಸಾಕ್ಷಾತ್ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಥರನೇ ಇದೆ ನೋಡಿ. ಹೇಗಿತ್ತಂತ ಈ ಜಾಗ ಕಮೆಂಟ್ ಮಾಡಿ. ಸೊ ನನಗೆ ಗೊತ್ತಿರೋವಂಥ ಒಂದು ಮಾಹಿತಿ, ನನಗೆ ಹೇಳಿರೋಂಥ ಒಂದಷ್ಟು ಮಾಹಿತಿ ಹೇಳಿದ್ದೀನಿ. ಸೊ ಈ ಜಾಗಕ್ಕೆ ನೀವು ವಿಸಿಟ್ ಮಾಡಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಈ ಜಾಗನ ನೋಡಿಕೊಂಡು ಬಂದು ನೋಡಿ. ಸೊ ನೋಡಿ, ಇದೆಲ್ಲ ಜಾತ್ರೆ ಆದಾಗ ಶ್ರೀರಾಮನ ಒಂದು ವಿಗ್ರಹಗಳು ಇಲ್ಲೆಲ್ಲ ಇದ್ರ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ. So thank you so much.